ಸರ್, ನಮ್ಮ ಸ್ನೇಹಿತರು ಕಿಶೋರ್ ಅಂತ ಬೆಂಗಳೂರು TC ಪಾಳ್ಯ ಅವರು ಬಹಳ ಉದಾರವಾಗಿ ಈ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು ಅನ್ನುವಂಥ ಮನೋಭಾವನೆಯನ್ನು ಹೊಂದಿರತಕ್ಕಂಥವ್ರು. ಅವ್ರಿಗೆ ನಾವು ಬೆಂಗಳೂರಲ್ಲಿ ಒಂದ್ ಕಡೆ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ, ಮದುವೆ ಕಾರ್ಯಕ್ರಮಕ್ಕೆ ಹೋದಾಗ ಸಿಕ್ಕಿದ್ರು. ಎಲ್ಲೋ ಬೇರೆ ರಾಜ್ಯಗಳಿಗೆ ಟೂರ್ ಹೋಗೋಣ ಬನ್ನಿ ಪೇಟಲ್ಲಿ ಅಂತ ಹೇಳ್ಬಿಟ್ಟು ಅಂದ್ರು. ನನಗೆ ಟೈಮ್ ಇರ್ಲಿಲ್ಲ, ಅವಾಗ ಎಕ್ಸಾಮ್ಗಳೆಲ್ಲ ಇತ್ತು. ನಾನು ಆ ತರ ಟೂರ್ಗಳೆಲ್ಲ ಬರೋದಿಲ್ಲ, ದಯವಿಟ್ಟು ನಮ್ಮ ಸ್ಕೂಲಲ್ಲಿ ಕೆಲವು ಬಡ ಮಕ್ಳಿದ್ದಾರೆ, ಹೆಣ್ಮಕ್ಳು ಹಳ್ಳಿಯಿಂದ ಬರ್ತಕ್ಕಂಥವ್ರು, ಅವ್ರಿಗೆ ಒಂದು 100 ಯೂನಿಫಾರ್ಮ್ ಕೊಡಿ ಅಂದ್ರೆ ಸಂತೋಷವಾಗಿ ಒಪ್ಕೊಂಡು ಇವತ್ತಿನ ದಿವಸ ಬಂದು 100 ಯೂನಿಫಾರ್ಮ್ಸ್ ಅನ್ನ ತಂದು ಕೊಟ್ಬಿಟ್ಟು ಹೋದ್ರು ಸರ್. ಮಾಧ್ಯಮದ ಮುಖಾಂತರ ಅವ್ರಿಗೆ ಒಬ್ಬ ಮುಖ್ಯೋಪಾಧ್ಯಾಯನಾಗಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್. ಕಿಶೋರ್ ನಮ್ಮ ಸಂಸ್ಥೆ ಆಡಳಿತ ಮಂಡಳಿಯವರು ಕೂಡ ಬಹಳ ಸಂತೋಷ ಪಟ್ರು. ದೇವರಾಜ್ ಸಾರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಮೇಶ್ ಅವರು, ಇವರೆಲ್ಲ ಕೂಡ ಬಹಳ ಸಂತೋಷ ಪಟ್ರು ಸರ್ ಈ ಒಂದು ಕಾರ್ಯಕ್ರಮ. ಅವರಿಗೆ ಆ ಭಗವಂತ ಈ ರೀತಿಯಾಗಿರ್ತಕ್ಕಂಥ ದಾನ ಧರ್ಮಗಳನ್ನು ಕೊಡ್ತಕ್ಕಂಥ ಆಯುಸ್ಸು, ಆರೋಗ್ಯ ಮತ್ತು ಸಂಪತ್ತು ಭಗವಂತ ದಯಪಾಲಿಸ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತೀನಿ ಸರ್ ದೇವರಲ್ಲಿ.
ಆದಂಥ ಒಂದು ಕಾರ್ಯಕ್ರಮ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಏನಂದರೆ ಇದೊಂಥರ ಎಲ್ಲರೂ ನೋಡ್ತಾ ಇದ್ದಾರೆ, ಹೆಣ್ಮಕ್ಳು ತುಂಬ ಸಂತೋಷ ಆಗ್ತಾ ಇದೆ ನಮಗಂತೂ. ಈಗ ಸಾರ್ ನಮಗೆಲ್ಲ ಒಂದು ವೇದಿಕೆಯಲ್ಲಿ ಕರೆಸಿ ಈ ರೀತಿಯಾಗಿ ಒಂದು ಸನ್ಮಾನ ಮಾಡಿ ಈ ಥರ ಒಂದು ಇದರಲ್ಲಿ ಕುಂಡ್ರಿಸಿ ಮಾತಾಡೋದಂದರೆ ನಮ್ಗೆ ಗೊತ್ತಿರಲಿಲ್ಲ, ನಮ್ಗೆ ಬರ್ತಾನೆ ಇರಲಿಲ್ಲ. ಬಟ್ ಏನೋ ಇದಕ್ಕೆ ಗೌರವ ಕೊಟ್ಟಿರೋದು ನಿಜವಾಗ್ಲೂ ತುಂಬ ಸಂತೋಷ. ಬಟ್ ಇಲ್ಲಿ ಎಲ್ಲ ಹೆಣ್ಮಕ್ಳು ಇಲ್ಲಿ ಕುತ್ಕೊಂಡು ಇಷ್ಟು ಜನ ಇದ್ದರೆ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿದೆ. ಆದರೆ ಹೆಣ್ಮಕ್ಳೆಲ್ಲ ವಿದ್ಯಾವಂತರಾಗಿ ಒಳ್ಳೆ ರೀತಿಯಾಗಿ ಓದಬೇಕು. ಅದೇ ರೀತಿಯಾಗಿ ತಾವುಗಳು ಕೂಡ ಈ ಒಂದು ಕಾರ್ಯಕ್ರಮನ ಮನಸ್ಸಿನಲ್ಲಿ ಇಟ್ಕೋಬೇಕು. ಯಾಕೆ ಈ ಥರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ? ಪ್ರತಿಯೊಬ್ಬರಿಗೂ ಒಬ್ಬೊಬ್ರು ಒಬ್ಬೊಬ್ಬರು ಗೌರವವನ್ನು ಕೊಟ್ಕೊಳ್ಬೇಕು. ಯಾರನ್ನು ಯಾರು ಏಳ್ಸೋದು, ಯಾರನ್ನು ಯಾರನ್ನು ಕೀಳಾಗಿ ನೋಡೋದು, ಇದೆಲ್ಲ ಏನು ಇರಬಾರ್ದು. ಯಾಕಂದರೆ ನೀವೆಲ್ಲರೂ ಮಕ್ಕಳು ದೇವರ ಸಮಾನ ಅಂತಾರೆ, ಆಯಿತಾ? ಆ ಒಂದು ಲಿಖಿತ ಇದೆ. ಇದು ಒಂದು ಪವಿತ್ರ ಗ್ರಂಥದಲ್ಲಿ ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಓದ್ತಕ್ಕಂಥ ಪುಸ್ತಕ, ಅದರಲ್ಲಿ ಇದರ ಲಿಖಿತವಾಗಿದೆ. ಬೈಬಲ್ ಅನ್ನೋದರಲ್ಲಿ ಒಂದು ಪುಸ್ತಕದಲ್ಲಿ ಮಕ್ಕಳು ದೇವರ ಸಮಾನ ಅಂತಾರೆ. ಈ ರೀತಿಯಾದಂಥ ಮಕ್ಕಳಿಗೆ ದಾನ ಕೊಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಮಗೆ ನೀವು ಏನು ಮಾಡಬೇಕು ಅವ್ರಿಗೆ ಅನ್ನೋದಂದರೆ, ನೀವು ಈ ಥರ ನಮ್ಮ ಮಾಸ್ಟರ್ಸ್ಗಳು ಸನ್ಮಾನ ಮಾಡ್ತಾರೆ, ಅದು ಮಾಡೋದು ಇದು ಮಾಡೋದು. ಬಟ್ ನೀವು ರಿಟರ್ನ್ ನಿಮ್ಮ ಮನಸ್ಸಿನಲ್ಲಿ ಒಂದೇ ಒಂದು ನಿಮಿಷ ದೇವರಲ್ಲಿ ಆ ವ್ಯಕ್ತಿಗೆ ಒಳ್ಳೆಯದಾಗಲಿ ಆಶಿಸ್ಬೇಕು ಅಷ್ಟೆ. ಆಗ ನಿಮಗೆ ಒಂದು ರೀತಿಯ ಸಂತೋಷ ಬರುತ್ತೆ ನಿಮ್ಮಷ್ಟಕ್ಕೆ ನಿಮಗೇನೆ. ನೀವು ಏನು ಬೇರೆ ಏನು ಮಾಡೋದಕ್ಕೂ ಆಗಲ್ಲ, ಆದರೆ ಆ ಒಂದೇ ಒಂದು ನಿಮಿಷ ದೇವರಲ್ಲಿ ಪ್ರಾರ್ಥನೆ ಮಾಡ್ತಿರಲ್ಲ, ಅದಕ್ಕಿಂತ ದೊಡ್ಡದು ಬೇರೆ ಏನೂ ಇಲ್ಲ.
ಅದೇ ರೀತಿಯಾಗಿ ನಿಮ್ಮ ಇಲ್ಲಿರ್ತಕ್ಕಂಥ ಮಾಸ್ಟರ್ಸ್ಗಳು ನಿಮಗೋಸ್ಕರ ಇಷ್ಟು ಶ್ರಮಪಟ್ಟು, ಅವರು ನಿಮಗಾಗಿ ಕಷ್ಟಪಟ್ಟು ಬಾಧೆಪಟ್ಟು ಈ ಶಾಲೆಯನ್ನು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಅವ್ರಿಗೋಸ್ಕರ ಕೂಡ ನೀವು ಪ್ರಾರ್ಥನೆ ಮಾಡಬೇಕು ಪ್ರತಿದಿನ. ಆಗಲೇ ಅವ್ರಿಗೆ ಒಂದು ಶಕ್ತಿ ಬರುತ್ತೆ. ಪ್ರತಿಯೊಬ್ಬರಿಗೂ ಆ ರೀತಿಯಾಗಿ ಶಕ್ತಿ ಬರುತ್ತೆ. ಆವಾಗ ನಿಮಗೆ ಇನ್ನೂ ಹೆಚ್ಚಾಗಿ ನಿಮ್ಮಂತೆ ಇನ್ನೂ ಎಕ್ಸ್ಟ್ರಾ ಕೆಲವು ಜನಗಳಿಗೆ ಅವರು ಸಹಾಯ ಮಾಡೋದಕ್ಕೆ ಹೆಚ್ಚು ಪ್ರೋತ್ಸಾಹ ಆಗುತ್ತೆ. ಅದೇ ರೀತಿಯಾಗಿ ನೀವು ಅಷ್ಟೇ ಅವ್ರಿಗೂ ಸಹ ಗೌರವ ಕೊಟ್ಟು ಗೌರವದಿಂದ ನೋಡ್ಕೊಳ್ಬೇಕು. ಆವಾಗ ಈ ಶಾಲೆಯಲ್ಲಿರ್ತಕ್ಕಂಥ ಟೇಬಲ್ಲುಗಳು, ಚೇರ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಯಾವುದನ್ನು ಹಾಳು ಮಾಡಬಾರ್ದು. ಯಾಕಂದರೆ ಮುಂದೆ ಬರ್ತಕ್ಕಂಥ ಮಕ್ಕಳು, ನಿಮ್ಮ ತಂಗಿದಿರು ತಮ್ಮಂದಿರು ಯಾರು ಇರ್ತಾರೆ, ಅವ್ರುಗಳಿಗೂ ಅದು ಉಪಯೋಗ ಆಗಬೇಕು. ಆ ರೀತಿಯಾಗಿ ಯಾವುದೇ ರೀತಿಯಲ್ಲಿ ಇಲ್ಲಿ ಏನು ಹಾಳು ಮಾಡ್ದಂಗೆ ನೀಟಾಗಿ ಒಳ್ಳೆ ರೀತಿಯಾಗಿ ನಡ್ಕೊಂಡು ಜೀವನ ಮಾಡ್ಕೊಂಡು ಹೋದರೆ ನಮ್ಮ ಸಾರ್ಗಳವ್ರಿಗೆ ಅವ್ರಿಗೂ ಸಂತೋಷ. ಬಟ್ ಇಲ್ಲಿ ನಿಮ್ಮನ್ನು ನೋಡಿದ ಪ್ರೇರಣೆಯಾಗಿ ಬೇರೆಯವ್ರಿಗೂ ಈ ರೀತಿಯಾಗಿ ಹೆಚ್ಚಾಗಿ ಇರುತ್ತೆ. ಇನ್ನು ಮತ್ತೆ ಇನ್ನು ನಾನೇನು ಹೇಳೋಕ್ಕೂ ಅಷ್ಟೇ ಇದಿಲ್ಲ. ಮಕ್ಕಳು ನೀವು ಒಳ್ಳೆಯ ರೀತಿ ಎಲ್ಲರೂ ತುಂಬ ಹಳ್ಳಿ ಪ್ರತಿಭೆ ಮಕ್ಕಳು. ಇವತ್ತು ದೇಶದಲ್ಲಿ ಎಲ್ಲ ರಾಜ್ಯದಲ್ಲಾಗಲಿ ಮುಖ್ಯಮಂತ್ರಿಗಳಾಗಲಿ ಮಂತ್ರಿಗಳಾಗಲಿ ಆಗಿರೋದೆಲ್ಲ ಹಳ್ಳಿ ಕಡೆಯಿಂದಲೇ ಬಂದಿರೋರು. ಬೆಂಗಳೂರಲ್ಲಿ ಓದಿರೋರು, ಬೆಂಗಳೂರಲ್ಲಿ ಇರೋರು ಯಾರು ಮುಖ್ಯಮಂತ್ರಿಗಳಾಗಿಲ್ಲ. ಎಲ್ಲರೂ ವಿಲೇಜ್ ಕಡೆಯಿಂದ ಬಂದಿರತಕ್ಕಂಥವ್ರೆ. ಇವತ್ತು ಕೋರ್ಟಲ್ಲಿ ಜಡ್ಜ್ಗಳಾಗಲಿ, ಇವರಾಗಲಿ, ಆಫೀಸರ್ಗಳಾಗಲಿ, ಪೊಲೀಸ್ನವರಾಗಲಿ ಎಲ್ಲ ಹೊರಗಡೆ ಜಿಲ್ಲೆಗಳಿಂದ ಬಂದರು. ಬೆಂಗಳೂರಿನಲ್ಲಿರೋರು ಏನು ಮಾಡೋಕ್ಕಾಗಿಲ್ಲ. ಅವರೆಲ್ಲ ಬೇರೆ ಹೊರದೇಶ ಅವು ಇವು ಹೈ ಕ್ಲಾಸ್ ಅಂತ ಹೋಗ್ಬಿಡ್ತಾರೆ. ಹಳ್ಳಿ ಪ್ರತಿಭೆನೇ ಇವತ್ತು ನ್ಯಾಯ ಕೊಡ್ತಾ ಇರೋದು, ಪೊಲೀಸ್ ಕೊಡ್ತಾ ಇರೋದು, ಡಾಕ್ಟ್ರುಗಳಾಗಿರೋದು, ಎಲ್ಲವೂ ಆಗಿರೋದು. ದಯವಿಟ್ಟು ನೀವು ಶ್ರಮಪಟ್ಟು ಓದಿ. ಓದು ತುಂಬ ಇಂಪಾರ್ಟೆಂಟು. ಬರೀ ಎಜುಕೇಷನ್ನು ಅದಕ್ಕಿಂತ ದೊಡ್ಡ ವ್ಯಾಲ್ಯೂ ಏನೂ ಇಲ್ಲ. ಎಷ್ಟು ದುಡ್ಡು ಕೊಟ್ಟರು ಕೂಡ ಬರಲ್ಲ. ಆ ರೀತಿಯಾದಂಥ ಒಂದು ದಾನವನ್ನು ಮಾಡ್ತಾ ಇರ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ವಂದನೆಯನ್ನು ಸಲ್ಲಿಸಿ, ನೀವೆಲ್ಲರೂ ಇಷ್ಟು ತಾಳ್ಮೆಯಿಂದ ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಂಡಿದ್ದಕ್ಕೆ ನಾವು ಕೂಡ ನಿಮಗೆ ಚಿರಋಣಿಯಾಗಿರ್ತೀವಿ. ನಿಮ್ಮೆಲ್ಲರಿಗೂ ಗೌರವದಿಂದ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ದಾನ ಮಾಡಿರೋದನ್ನು, ಆ ದಾನ ಪಡೆದಿರ್ತಕ್ಕಂಥವ್ರು ಯಾವುದಾದ್ರೂ ಒಂದು ಕ್ಷಣದಲ್ಲಿ ಅವರನ್ನು ನೆನೆಸ್ಕೋಬೇಕು. ಅದು ನಮ್ಮ ಒಂದು ಧರ್ಮ ಅದು. ಅದೇ ರೀತಿಯಾಗಿ ಮುಂದಿನ ಜೀವನದಲ್ಲಿ ನೀವು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗಿ ನೀವು ಅನೇಕ ಈ ಥರ ದಾನಗಳು ಮಾಡಬೇಕು ಅಂತ ಆಶಿಸಿರ್ತಕ್ಕಂಥ ದೇವರಾಜ್ ಸರ್ ಅವ್ರಿಗೆ ಅಭಿನಂದನೆಗಳು.
ದಾನವನ್ನ ಮಾಡ್ತಕ್ಕಂಥವ್ರನ್ನ ನಾವು ಸದಾ ಸ್ಮರಿಸ್ತಾ ಇರಬೇಕು.
ಅದೇ ರೀತಿಯ ಒಂದು ದಾನವನ್ನು ಮಾಡಿರ್ತಕ್ಕಂಥ ಒಂದು ದಾನಿಗಳ ಒಂದು ಸನ್ಮಾನ ಸಭೆಯನ್ನ ಇವತ್ತು ಹಮ್ಮಿಕೊಂಡಿದ್ದು, ಈ ದಾನಿಗಳಾಗಿರ್ತಕ್ಕಂಥ ಮತ್ತೆ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಕಿಶೋರ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಕೋರ್ತಾ ಇದ್ದೀವಿ. ಜಗನ್ನಾಥ್ ಸರ್ ಅಂತ ಹೇಳ್ಬಿಟ್ಟು ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಿರ್ತಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಮತ್ತೆ ನಮ್ಮ ನೀವು ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮತ್ತು ನಮ್ಮ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ MC Devaraj sir ಅವರು ಸಹ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ TS Ramesh sir ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರ್ತಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಶಾರದಾ ಮಹಿಳಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ JP sir ಅವ್ರಿಗೂ ಸಹ ತುಂಬ ಹೃದಯ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ನಮ್ಮ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ MNS sir ಅವರು ಸಹ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು ಮತ್ತೆ ಮುಖ್ಯವಾಗಿ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ವಿದ್ಯಾರ್ಥಿನಿಯರು, ನೀವು ಸಹ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತೀರ. ನಿಮಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಕೊನೆಯದಾಗಿ ಮೀಡಿಯಾ ಅವರು ಸಹ ಬಂದು ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಮತ್ತೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೋರ್ತಾ ಇದ್ದೀನಿ.